Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ನಾಳೆ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಸಂಚಿಕೆ ಆರಂಭದಲ್ಲಿ ಮೀನಾ ಪಾಪ ಒಬ್ಬಳೇ ಕೆಲಸ ಮಾಡ್ತಾ ಇರ್ತಾಳೆ. ಇದನ್ನ ನೋಡಿ ಲಕ್ಕಿ ಅಜ್ಜಿ, ಏನು ಮೀನಾ ನೀನು ಒಬ್ಬಳೇ ಕೆಲಸ ಮಾಡ್ತಾ ಇರ್ತೀಯ, ನಿನ್ನ ಸಹಾಯಕ್ಕೆ ನಿಮ್ಮ ಅತ್ತೆನೂ ಬರೋದಿಲ್ಲ, ಇಬ್ಬರು ಸೊಸೆಂದಿರು ಬರೋದಿಲ್ಲ, ನಿಮ್ಮ ಅತ್ತೆ ಅಂತೂ ಆ ಇಬ್ಬರು ಸೊಸೆಂದಿರ ಕೈಲಿ ಒಂದು ಪರ್ಕೆ ಕಡ್ಡಿನೂ ಪಕ್ಕಕ್ಕೆ ಇಡ್ಸಲ್ಲ, ಹಾಗೆ ಮಿರಿಸ್ಕೊಂಡು ಕೂತಿದ್ದಾಳೆ, ನೀನಾದರೂ ಹೇಳ್ಬಾರ್ದ ಮೀನಾ ನನಗಿದೆಲ್ಲ ಮಾಡೋಕ್ಕಾಗಲ್ಲ ಅಂತ ಲಕ್ಕಿ ಅಜ್ಜಿ ಮೀನನ್ ಕೇಳ್ತಾ ಇರ್ತಾಳೆ. ಆಗ ಮೀನಾ, ಇಲ್ಲ ಅಜ್ಜಿ ನನಗೆ ಈ ಕೆಲಸ ಎಲ್ಲ ಮಾಡಿ ರೂಢಿಯಾಗ್ಬಿಟ್ಟಿದೆ, ಈ ಕೆಲಸ ಎಲ್ಲ ಮಾಡೋದ್ರಿಂದ ನಾನು ಆ್ಯಕ್ಟಿವ್ ಆಗಿರ್ತೀನಿ ಅಂತ ಹೇಳಿದಾಗ, ನೋಡು ನಿಮ್ಮ ಅತ್ತೆ ಹೇಳಿದ್ದೆಲ್ಲ ಮಾಡಲೇಬೇಕು ಅಂತ ಏನಿಲ್ಲ, ನೀನು ವಾಪಸ್ ಕೊಟ್ಟರೆ ಆವಾಗ ನೀನು ಈ ಮನೇಲಿ ಗಟ್ಟಿಯಾಗಿ ಉಳ್ಕೊಳ್ಳೋಕ್ಕಾಗೋದು ಮೀನಾ ಅಂತ ಲಕ್ಕಿ ಅಜ್ಜಿ ಹೇಳ್ತಾ ಇರ್ತಾರೆ. ಪರವಾಗಿಲ್ಲ ಬಿಡಿ ಅಜ್ಜಿ, ಅವರಿಬ್ಬರು ದೊಡ್ಡ ಮನೆಯಿಂದ ಬಂದವರು, ಅದು ಅಲ್ದಿರೋ ಹೊರಗಡೆ ಕೆಲ್ಸಕ್ಕೆ ಬೇರೆ ಹೋಗ್ತಾರೆ, ನಾನು ಮಾಡ್ತೀನಿ, ನನಗೆ ಪರವಾಗಿಲ್ಲ, ನನಗೆ ಅಡ್ಜಸ್ಟ್ ಆಗೋಗಿದೆ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಮೀನಾ ಇಟ್ಕೊಂಡು, ಏನೇ ಆದರೂ ಅಜ್ಜಿ ನೀವು ಮಾಡಿದ್ದು ನನಗೆ ಇಷ್ಟ ಆಗಲಿಲ್ಲ ಅಂತ ಹೇಳಿದಾಗ, ಯಾವುದ್ರ ಬಗ್ಗೆ ಮಾತಾಡ್ತಿದ್ಯಾ ಮೀನಾ ನೀನು ಅಂತ ಲಕ್ಕಿ ಅಜ್ಜಿ ಕೇಳಿದಾಗ, ಅದೇ ಒಬ್ಬೊಬ್ಬರು ಒಂದೊಂದು ವಾರ ರೂಮಲ್ಲಿ ಮಲಗೋದು, ಒಬ್ಬರು ಒಂದು ವಾರ ಈಚೆ ಮಲಗೋದು ಅಂತ ಹೇಳಿದಾಗ, ಹ್ಞೂ ಮತ್ತೆ ಇನ್ನೇನಂತ ಹೇಳಬೇಕು ಅಂತ ಕೇಳಿದಾಗ, ಅಲ್ಲ ನಾನಂದರೆ ಹಾಲಲ್ಲಿ ಮಲಗಿ ರೂಢಿ ಇದೆ, ಅವರಿಬ್ಬರು ಬಂದ್ಬಿಟ್ಟು ದೊಡ್ಡ ದೊಡ್ಡ ಶ್ರೀಮಂತರ ಮನೆಯಿಂದ ಬಂದವರು, ದೊಡ್ಡ ದೊಡ್ಡ ಹಾಸಿಗೆ ಮೇಲೆ ಮಲಗಿದ್ದವರು, ಆಳು ಕಾಳು ಇದ್ದವರು, ಅವರು ಹೊರಗಡೆ ಮಲ್ಕೊಳ್ಳಿ ಅಂತ ಹೇಳಿದ್ರೆ ಅವ್ರಿಗೆ ತುಂಬ ಕಷ್ಟ ಆಗುತ್ತೆ ಅಲ್ವಾ ಅಂತ ಹೇಳಿದಾಗ, ಇದನ್ನೇ ಬೇಡ ಅಂತ ಇರೋದು ಮೀನಾ ನಾನು ನಿನಗೆ, ನೀನು ಈ ಮನೆಗೆ ಸೊಸೆಯಾಗಿ ಬಂದಮೇಲೆ ಈ ಮನೇಲಿ ಎಲ್ಲರೂ ಹೇಗಿರ್ತಾರೋ ಹಾಗೆ ನೀನು ಇರಬೇಕು, ಈ ಮನೆಗೆ ತಕ್ಕ ಸೊಸೆಯಾಗಿರಬೇಕು ಮೀನಾ, ಇಲ್ಲಾಂದರೆ ನಿನ್ನೆಲ್ಲರೂ ಸೇರಿ ಮುಳುಗಿಸ್ಬಿಡ್ತಾರೆ ಅಷ್ಟೇ ನೀನು ಅಂತ ಲಕ್ಕಿ ಅಜ್ಜಿ ಹೇಳ್ತಾ ಇರ್ತಾಳೆ. ಆದರೂ ಅಂತ ಹೇಳಕ್ಕೆ ಬಂದಾಗ, ಆದ್ರೂ ಗೀದ್ರೂ ಏನಿಲ್ಲ, ನೀನು ಸ್ವಲ್ಪ ಸ್ಟ್ರಾಂಗಾಗಿ ನಿಲ್ಲಬೇಕು ಮೀನಾ ಅಂತ ಹೇಳಿದಾಗ, ಇಲ್ಲ ಅತ್ತೆ, ಇಲ್ಲ ಲಕ್ಕಿ ಅಜ್ಜಿ ಪರವಾಗಿಲ್ಲ, ಶ್ರುತಿ ನನ್ನ ಸ್ವಂತ ಅಕ್ಕನ ಥರನೇ ನೋಡ್ಕೊತಾಳೆ, ಅವಳ ಮನ್ಸಲ್ಲಿ ಆ ಥರ ಇಲ್ಲ ಇಲ್ಲ ಅಂತ ಹೇಳಿದಾಗ, ಹೌದು ಶ್ರುತಿ ಸರಿಯಾಗಿ ನೋಡ್ಕೊತಾಳೆ ಅದು ನನಗೂ ಗೊತ್ತು, ಆದರೆ ರೋಹಿಣಿ ನಿನ್ನ ನೋಡ್ಕೊತಾಳೆ ಅಂದಾಗ, ರೋಹಿಣಿ ಅವರು ಯಾವಾಗ ಹೇಗಿರ್ತಾರೋ ಅಂತ ನನಗೆ ಗೊತ್ತಿಲ್ಲ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಅದನ್ನೇ ಹೇಳ್ತಾ ಇರೋದು, ನೀನು ಕಷ್ಟ ಅಂತ ಹೇಳಿದಾಗ ಯಾರು ಬಂದು ನಿನ್ನ ಕೈ ಹಿಡಿಯೋದಿಲ್ಲ ಮೀನಾ, ನೀನೇ ಸ್ವಲ್ಪ ಸ್ಟ್ರಾಂಗಾಗಿ ಇದು ಮಾಡಬೇಕು, ನೀನು ಒಂದ್ಸರಿ ಶಾಂತಿಗೆ ಎದುರುತ್ತ ಕೊಟ್ಟರೆ ಅನ್ಕೋ, ನಿನಗೆ ಇನ್ನೊಂದು ಕೆಲಸ ಹೇಳೋದಕ್ಕೆ ಅವರು ಯೋಚನೆ ಮಾಡಬೇಕು, ನೀನು ಆ ಥರ ಸ್ಟ್ರಾಂಗ್ ಆಗಬೇಕು ಅಂತ ಮೀನಂಗೆ ಲಕ್ಕಿ ಅಜ್ಜಿ ಬುದ್ಧಿ ಹೇಳ್ತಾ ಇರ್ತಾರೆ. ಆವಾಗ ಅಲ್ಲಿಗೆ ಶಾಂತಿ ಬರ್ತಾಳೆ. ಏನತ್ತೆ ನನ್ನ ಬಗ್ಗೆ ಏನೋ ಹೇಳ್ಕೊಡ್ತಾ ಇದ್ದೀರಾ ಅಂತ ಹೇಳಿದಾಗ, ಹ್ಞೂ ಕಣೆ ಹೇಳ್ಕೊಡ್ತಾ ಇದ್ದೀನಿ, ಏನೇ ನಿಂಗೆ ವಿಷಯ, ಯಾಕೆ ಬಂದೆ ನೀನು ಇಲ್ಲಿಗೆ ಅಂತ ಕೇಳಿದಾಗ, ಅದೇ ಕಾಫಿ ಆಯಿತಾ ಅಂತ ಕೇಳೋಕೆ ಬಂದೆ ಅಂತ ಹೇಳ್ದೆ. ಅತ್ತೆ ಕಾಫಿನೂ ಆಗಿದೆ ತಿಂಡಿನೂ ಆಗಿದೆ ಅಂತ ಹೇಳಿದಾಗ, ಸರಿ ಸರಿ ಹೋಗಿ ಎಲ್ಲರನ್ನೂ ಕರೆದ್ಬಿಟ್ಟು ಬಾ ಅಂತ ಶಾಂತಿ ಹೇಳಿದಾಗ ಲಕ್ಕೇಜಿ ಕೋಪ ಮಾಡ್ಕೊಂಡು, ಏನು ಅಡುಗೆ ಮಾಡೋದಲ್ದಿರ ಅವ್ರಿಗೋಗಿ ಕರೆದು ಬೇರೆ ಬರಬೇಕಾ, ಏ ಮೀನಾ ತೊಗೊಂಡೋಗಿ ಅಲ್ಲಿ ಟೇಬಲ್ ಮೇಲೆ ಇಡು, ಬೇಕಾದವರು ಬಡ್ಸ್ಕೊಂಡು ತಿಂತಾರೆ, ಅದನ್ನು ಬಿಟ್ಬಿಟ್ಟು ನೀನು ಎಲ್ಲರಿಗೂ ಸಪ್ಲೈ ಮಾಡ್ಕೊಂಡು ಕುತ್ಕೊಳ್ಳೋ ಕೆಲಸ ಎಲ್ಲ ಮಾಡಬೇಡ, ಅವರು ಈ ಮನೆಗೆ ಸೊಸೆಯಾಗಿ ಬಂದಿರೋರು, ಏನು ಆಕಾಶದಿಂದ ಇಳ್ದಿಲ್ಲ. ಏ ಶಾಂತಿ, ನೀನು ಯಾರೋ ತರ್ದಿರೋ ಸೊಸೆ ಅಂತ ಅಂದ್ಬಿಟ್ಟಿದ್ಯೇನೆ ನೀನು, ತುಂಬ ಮೆರೆಸ್ತಾ ಇದೆಯಲ್ಲ ನೀನು, ಹೋಗೆ ಬೇಕಾದರೆ ಅಂತ ಬೈದು ಕಳಿಸ್ತಾರೆ. ಆವಾಗ ಶಾಂತಿ, ಈ ಲಕ್ಕಿ ಅಜ್ಜಿ ಬಂದುಬಿಟ್ರೆ ಅಂತೂ, ಈ ನಮ್ಮತ್ತೆ ಬಂದುಬಿಟ್ರೆ ಅಂತೂ ನನಗಂತೂ ಈ ಮನೇಲಿ ಮೂರು ಕಾಸಿನ ಮರ್ಯಾದೆ ಇಲ್ಲ, ಆ ರೋಹಿಣಿ ಮತ್ತು ಶ್ರುತಿ ಮುಂದೆ ನನ್ನ ಮಾನ ಮರ್ಯಾದೆ ಕಳೀತಾ ಇದ್ದಾರೆ ಇವರು ಅಂತ ಬೈಕೊಂಡು ಶಾಂತಿ ಅಲ್ಲಿಂದ ಹೋಗ್ತಾಳೆ. ಆವಾಗ ಮೀನಾ ಇಟ್ಕೊಂಡು, ಲಕ್ಕಿ ಅಜ್ಜಿ ಪರವಾಗಿಲ್ಲ, ಇವತ್ತು ನಾವು ಹೊರಗಡೆನೂ ಮಲಗ್ತೀವಿ ಅಂತ ಹೇಳಿದಾಗ ಲಕ್ಕಿ ಅಜ್ಜಿ ಕೋಪ ಮಾಡಿಕೊಂಡು, ಏ ಮೀನಾ, ನಿನಗೇನೇ ಆಗಿದೆ, ನಿನಗೆ ನಾನು ಹೇಳ್ತಾ ಇರೋದು ನಿನಗೆ ಅರ್ಥ ಆಗ್ತಾ ಇಲ್ವಾ? ನೀವು ಈಗಲೇ ಕಣೆ ಮದುವೆ ಆಗಿರೋದು, ನಿಮಗೂ ಒಂದು ಮಗು ಮಾಡ್ಕೊಬೇಕು, ಹಾಗಿರಬೇಕು ಹೀಗಿರಬೇಕು ಅಂತ ಆಸೆ ಇರೋದಿಲ್ವಾ? ನೋಡು, ನಾನು ಮಾಡಿರೋ ನಿರ್ಧಾರ ಸರಿಯಾಗೇ ಇದೆ, ನಾನು ಹೇಳಿದ್ದನ್ನ ನೀವು ಮಾಡಬೇಕು ಅಷ್ಟೇ. ಆದಷ್ಟು ಬೇಗ ಮನೆಗೊಂದು ರೂಮ್ ಕಟ್ಸೋ ವ್ಯವಸ್ಥೆ ಮಾಡ್ತೀನಿ ನಾನು, ನಾನು ಹೇಳಿದ್ದು ನೀನು ಕೇಳಬೇಕು ಅಂತ ಲಕ್ಕಿ ಅಜ್ಜಿ ಮೀನಿಗೆ ಹೇಳ್ತಾರೆ. ಸರಿ ಅಂತ ಮೀನನ್ನು ತಲೆ ಅಲ್ಲಾಡಿಸ್ತಾಳೆ. ಈ ಕಡೆ ಮನೋಜು ಮತ್ತು ರೋಹಿಣಿ ಶೋರೂಮ್ ನೋಡೋದಕ್ಕೋಸ್ಕರ ಪೂಜನ ಕರ್ಕೊಂಡು ಹೋಗಿರ್ತಾಳೆ. ಈ ಕಡೆ ಮನೋಜ್ ಕೂಡ ಪಾರ್ಕ್ ಫ್ರೆಂಡ್ನ ಕರ್ಕೊಂಡು ಹೋಗಿರ್ತಾರೆ. ಪಾರ್ಕ್ ಫ್ರೆಂಡ್ ಅಂತೂ ಶೋರೂಮ್ ನೋಡ್ಬಿಟ್ಟು, ಏನು ಅಂದ್ಕೊಂಡಿದ್ದೆ ಬಾಸ್ ನಿಮ್ಮನ್ನು, ಪರವಾಗಿಲ್ಲ ಹೇಳ್ದಂಗೆ ಮಾಡ್ತಾಯಿದ್ದೀರಾ, ಶೋರೂಮ್ ಎಲ್ಲ ಓಪನ್ ಮಾಡ್ತಾಯಿದ್ದೀರಾ ನೀವು ಅಂತ ಇದು ಮಾಡ್ತಾರೆ. ಮತ್ತು ನಾನಂದರೆ ಏನು, ನೆಕ್ಸ್ಟ್ ವಾರನೇ ಈ ಶಾಪ್ನ ಓಪನ್ ಮಾಡಿಬಿಡ್ತೀವಿ, ಗ್ರ್ಯಾಂಡಾಗಿ ಓಪನ್ ಮಾಡಿಬಿಡ್ತೀವಿ, ಹಾಗೆ ಹೀಗೆ ಅಂತ ಮಾತಾಡ್ತಾ ಇರ್ತಾರೆ. ಶಾಪ್ ಓನರ್ ಬಂದಿದ ತಕ್ಷಣ, ಸರ್ ನಾವು ನೆಕ್ಸ್ಟ್ ವೀಕೆ ಅಗ್ರಿಮೆಂಟ್ ಮಾಡ್ಕೊಳ್ಳೋಣ ಸರ್, ಅದೇ ಅಲ್ದಿರ ಅಂಗಡಿ ಹೆಸ್ರನ್ನು ಚೇಂಜ್ ಮಾಡಬೇಕು ಅಂತಿದ್ದೀನಿ ಅಂತ ಹೇಳಿದಾಗ, ಹೌದಾ ಸರಿ ಸರಿ ಪರವಾಗಿಲ್ಲ, ಏನಾಗುತ್ತೋ ಅದನ್ನು ಮಾಡ್ಕೊಳ್ಳಿ, ಆದರೆ ಗ್ರ್ಯಾಂಡಾಗಿ ಓಪನ್ ಮಾಡಿ, ಹಂಗೆ ಓಪನ್ ಮಾಡಿದ್ರೆ ನಿಮಗೆ ಸುತ್ತಮುತ್ತ ಇರೋ ಜನರಿಗೂ ಗೊತ್ತಾಗೋದು, ಹೊಸಬ್ರೊಬ್ರು ಶುರು ಮಾಡಿದ್ದಾರೆ ಅಂತ ಹೇಳಿದಾಗ, ಹಾಂ ಸರ್ ಸರಿ ಸರಿ ಅಂತ ಮಾತಾಡ್ಕೊಂಡಿರ್ತಾರೆ. ಅವಾಗ ಪೂಜಾ, ಏ ಪರವಾಗಿಲ್ಲ ಕಣೆ, ನೀನು ಏನು ಅಂದ್ಕೊಂಡಿದ್ದೆ ನಿನ್ನನ್ನು, ಅದು ಅಲ್ದಿರ ನಿಮ್ಮ ಮಾವನ ದುಡ್ಡೇ ತೊಗೊಂಡು ನಮ್ಮಪ್ಪ ಕೊಟ್ಟಿದ್ದ ದುಡ್ಡು ಅಂತ ಹೇಳ್ಕೊಂಡು ದೊಡ್ಡ ಶಾಪೇ ಓಪನ್ ಮಾಡ್ತಿದ್ಯಲ್ಲೇ ನೀನು, ಹೆಂಗೆ ಇದೆಲ್ಲ ಸಾಧ್ಯ ಅಂತ ಪೂಜಾ ಕೇಳಿದಾಗ, ಏಯ್ ಸುಮ್ಮನೆ ರೇ ಅಂತ ಮಾತಾಡ್ಬೇಡ ನೀನು ಅಂತ ರೋಹಿಣಿ ಹೇಳ್ತಾಳೆ. ಹೆಂಗೋ ನಾನು ಈ ಥರ ತಲೆ ಉಪಯೋಗಿಸಿಲ್ಲ ಅಂದರೆ ಮನೋಜ್ ಎಲ್ಲಿ ಕೆಲ್ಸಕ್ಕೆ ಹೋಗ್ತಾಯಿದ್ರು, ಇದು ಮಾಡ್ತಿದ್ರು, ನಾವು ಲೈಫಲ್ಲಿ ಸೆಟ್ಲಾಗಬೇಕು ಕಣೆ, ನಾನು ನಿಮ್ಮಷ್ಟು ಮನೋಜ್ಗೆ ಸಪೋರ್ಟ್ ಮಾಡ್ತಿರೋದು ಯಾಕೆ ಅಂದ್ಕೊಂಡಿದ್ಯಾ? ಈ ವಿಷಯ ಇವತ್ತಲ್ಲ ನಾಳೆ ಹೊರಗಡೆ ಬಂದರೂ ಕೂಡ ಮನೋಜ್ ನನಗೆ ಸಪೋರ್ಟ್ ಮಾಡಲಿ ಅಂತಾನೆ, ಅವ್ರ ತಪ್ಪನ್ನೆಲ್ಲ ಕ್ಷಮಿಸ್ಕೊಂಡು ಹೋಗ್ತಾ ಇರೋದು ಯಾಕೆ ಹೇಳು, ಅವ್ರು ನನ್ನ ಕಾವಲಾಗಿ ನಿಂತ್ಕೋಬೇಕು ಅಂತಲೇ ಹೇಳಿದಾಗ ಪೂಜೆ ಇಟ್ಕೊಂಡು ಹೇಳ್ತಾಳೆ, ಆದರೂ ನಿನ್ನ ತಲೆನೇ ತಲೆ ಕಣೆ, ಮನೆಯವ್ರ ದುಡ್ಡೇ ಎತ್ಕೊಂಡು ನಮ್ಮಪ್ಪ ದುಡ್ಡು ಕೊಡ್ಸಿದ್ರು ಅಂತ ಹೇಳ್ಕೊಂಡು ದೊಡ್ಡ ಇದನ್ನೇ ಓಪನ್ ಮಾಡ್ತಿದ್ಯಾ, ಸಿಗಾಕೊಂಡ್ರೆ ಮಾತ್ರ ನಿನಗೆ ಮಾರಿ ಹಬ್ಬ ಕಣೆ ಅಂತ ಹೇಳಿದೆ. ಏ ನೀನು ನನ್ನ ಫ್ರೆಂಡಾ ಏನು, ಸುಮ್ಮನೆ ರೇ ಸಾಕು ಅಂತ ಪೂಜಾ ರೋಹಿಣಿಗೆ ಹೇಳ್ತಾ ಇರ್ತಾಳೆ. ಆವಾಗ ಅವ್ನ ಫ್ರೆಂಡ್ ಪಾರ್ಕ್ ಫ್ರೆಂಡ್ ಇಟ್ಕೊಂಡು ಮನೋಜ್ಗೆ, ಬಾಸ್ ನೀವು ಶಾಪ್ ಓಪನ್ ಮಾಡೋದಕ್ಕೆ ನಾನೇ ಕಾರಣ ಗೊತ್ತಾ ಅಂತ ಹೇಳಿದಾಗ, ಹೌದಾ ಹೆಂಗೆ ಅಂತ ಹೇಳಿದಾಗ, ಮತ್ತೆ ನಾನು ಹೇಳ್ದಂಗೆ ನೀವು ಭಿಕ್ಷೆ ಬೇಡಿದ್ದಕ್ಕೆ ತಾನೇ ನಿಮ್ಗೆ ಈ ಥರ ಶಾಪ್ ಓಪನ್ ಮಾಡೋಕ್ಕಾಯಿತು, ನೀವು ವ್ರತ ಮಾಡಿದ್ದಕ್ಕೆ ತಾನೇ ಅಂತ ಹೇಳಿದಾಗ, ಅಯ್ಯೋ ನಾನು ಆ ವ್ರತನೇ ಕಂಪ್ಲೀಟ್ ಮಾಡಿಲ್ವಲ್ಲ ಅಂತ ಮನೋಜ್ ಹೇಳಿದಾಗ, ಹಾಂ ಅರ್ಧ ಬರ್ಧ ಕಂಪ್ಲೀಟ್ ಮಾಡಿದ್ದಕ್ಕೆ ನಿಮ್ಗೆ ಈ ಥರ ಆಗಿದೆ, ನಾವು ಪೂರ್ತಿ ಕಂಪ್ಲೀಟ್ ಮಾಡಿದ್ರೆ ಇನ್ನೂ ಲಕ್ಷ ಲಕ್ಷ ಬರ್ತಿತ್ತು ಅಂತ ಹೇಳಿದಾಗ ಮನೋಜ್, ಹಾಗಾದ್ರೆ ನಾನು ಭಿಕ್ಷೆ ಇನ್ನೂ ಬೇಡಬೇಕಾ ಅಂತ ಹೇಳಿದಾಗ, ಅಲ್ಲ ನಾನು ಆ ಥರ ಹೇಳಿಲ್ಲ ಅಂತ ಹೇಳಿದಾಗ ಮನೋಜ್, ಅಯ್ಯಯ್ಯೋ ಅದೆಲ್ಲ ಬೇಡಪ್ಪ, ನನಗೆ ಹೆಂಗೂ ಈಗ ಬಂದಿರೋ ದುಡ್ಡೇ ಸಾಕು, ಇದನ್ನು ನನ್ನ ಲೈಫ್ ಸೆಟ್ಲು ಮಾಡ್ಕೊಂಬಿಡ್ತೀನಿ ಅಂತ ಹೇಳ್ಕೊಂಡು ಮನೆಗೆ ಬರ್ತಾರೆ ರೋಹಿಣಿ ಮತ್ತು ಮನೋಜು. ಆವಾಗ ಮನೆಯವರೆಲ್ಲ ಇರೋದು ನೋಡ್ಬಿಟ್ಟು ಮನೋಜ್ ಬಂದಿದ ತಕ್ಷಣ ಶಾಂತಿ ಹೋಗಿ ಮಾತಾಡ್ಸ್ತಾಳೆ. ಬನ್ರಮ್ಮ ಬನ್ನಿ ಕುತ್ಕೊಳ್ರಿ, ಮೀನಾ ಒಂದು ಸ್ವಲ್ಪ ನೀರು ತಂದ್ಕೊಡೆ ಅಂತ ಹೇಳಿದಾಗ ಲಕ್ಕಿ ಅಜ್ಜಿ ಇಟ್ಕೊಂಡು ಮೀನಾ ಸುಮ್ಮನೆ ನಿಂತ್ಕೊಂಡು ನೀನು ಇಲ್ಲಿ ಅಂತ ಹೇಳಿದಾಗ ಮನೋಜ್, ಅತ್ತೆ ಅಜ್ಜಿ ನಾವು ಶಾಪು ನೆಕ್ಸ್ಟ್ ವೀಕೆ ಓಪನ್ ಮಾಡ್ತಾಯಿದ್ದೀವಿ ಅಂತ ಹೇಳಿದಾಗ, ಹೌದಪ್ಪ ತುಂಬ ಒಳ್ಳೇದು ಅಂತ ಹೇಳಿದಾಗ, ಹ್ಞೂ ಶಾಪ್ ಹೆಸರು ಬೇರೆ ಚೇಂಜ್ ಮಾಡ್ತಾಯಿದ್ದೀವಿ, ಶಾಪ್ನ ದೊಡ್ಡದಾಗಿ ಓಪನ್ ಮಾಡಿಸ್ಬೇಕು, ದೊಡ್ಡ ದೊಡ್ಡ ಯಾರನ್ನಾದ್ರೂ ಫಿಲಮ್ ಸ್ಟಾರ್ನ ಕರೆಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಮನೋಜ್ ಹೇಳಿದಾಗ ಸೂರ್ಯ ರವಿ ಇಟ್ಕೊಂಡು ದೊಡ್ಡ ಫಿಲಮ್ ಸ್ಟಾರ ಯಾಕೋ ಅಂತ ಹೇಳಿದಾಗ, ಹ್ಞೂ ಮತ್ತೆ ದೊಡ್ಡ ಫಿಲಮ್ ಸ್ಟಾರ್ ಬಂದು ಓಪನ್ ಮಾಡ್ರೆ ಅಕ್ಕಪಕ್ಕದಲ್ಲಿ ಪ್ರಚಾರ ಸಿಗುತ್ತೆ, ಎಲ್ಲರೂ ಬಂದು ನಮ್ಮ ಶಾಪ್ನ ನೋಡ್ತಾರೆ, ಅದು ಇದು ತೊಗೊತಾರೆ ಅಂತ ಹೇಳಿದಾಗ, ಅಲ್ಲ ಕಣೋ ಲಕ್ಕಿ ಅಜ್ಜಿ ಮತ್ತು ನಮ್ಮಮ್ಮ ಶಾಂತಿ ಅಮ್ಮ, ನಿಮ್ಮ ಅಮ್ಮ ಸಕ್ಕರೆ ಬೇಲಿ ಇರೋವಾಗಲೇ ಅವರು ಇವರು ಯಾಕೋ ಅಂತ ಕೇಳಿದಾಗ, ಅಯ್ಯಯ್ಯೋ ಇವ್ರನ್ನೆಲ್ಲ ಕರ್ಕೊಂಡೋದ್ರೆ ಏನೋ ಸಿಗುತ್ತೆ ಅಂತ ಹೇಳಿದಾಗ, ಅಲ್ಲ ಕಣೋ, ನಿನ್ನ ಇಷ್ಟು ವರ್ಷ ಸಾಕಿ ಬೆಳೆಸಿರೋ ಲಕ್ಕಿ ಅಜ್ಜಿ ಮತ್ತು ಅಮ್ಮನ ನಿಮ್ಮ ಪ್ರಾಣಕ್ಕಿಂತ ಪ್ರಾಣಿಗೆ ಹೆಚ್ಚದೆ ಬಿಡ್ತಾರೆ, ಸಕ್ಕರೆ ಬೇಲ್ನ ಬಿಟ್ಬಿಟ್ಟು ಯಾರನ್ನೋ ಕರ್ಕೊಂಡೋಗಿ ಟೇಪ್ ಕಟ್ ಮಾಡಿಸ್ತೀನಿ ಅಂತ ಹೇಳ್ತೀಯಲ್ಲೋ ಅಂತ ಹೇಳಿದಾಗ ಶಾಂತಿ ತುಂಬ ಬೇಜಾರು ಮಾಡ್ಕೊತಾಳೆ. ಅಯ್ಯೋ ಮನೋಜ್ ಯಾಕೆ ಇಷ್ಟೊಂದು ಬದಲಾಗ್ತಾ ಇದ್ದಾನೆ, ಯಾಕೆ ಹಿಂಗೆಲ್ಲ ಆಗೋಗ್ತಿದ್ದಾನೆ ಅಂತ ಪಾಪ ಶಾಂತಿ ತುಂಬ ಯೋಚನೆ ಮಾಡ್ಕೊಂಡು ಕೂತ್ಕೊತಾಳೆ. ಈ ಕಡೆ ಮನೋಜ್ ರೂಮಲ್ಲಿ ಮಲಗಿರ್ತಾನೆ. ಹೋಗ್ಬಿಟ್ಟು ರೋಹಿಣಿ ಎಬ್ಬರಿಸ್ತಾಳೆ, ರೀ ಮನೋಜ್ ಎದೊಳಿ ಮೇಲೆ ಎದೊಳಿ ಮೇಲೆ ಅಂತ ಹೇಳಿದಾಗ, ಯಾಕೆ ರೋಹಿಣಿ ಅಂತ ಕೇಳಿದಾಗ, ಇವತ್ತು ನಾವು ಹೊರಗಡೆ ಮಲಗಬೇಕು ಮರ್ತೋದ್ರ ಲಕ್ಕಿ ಅಜ್ಜಿ ಹೇಳಿರೋದು ಅಂತ ಹೇಳಿದಾಗ, ಅಯ್ಯೋ ಸುಮ್ಮನೆ ಇರು ರೋಹಿಣಿ, ಅವ್ರು ಅಲ್ಲೇ ಮಲ್ಕೊತಾರೆ, ನಾವ್ಯಾಕೆ ಹೋಗಬೇಕು, ಸುಮ್ಮನೆ ನಾವು ಮಲಗ್ದಂಗೆ ನಾಟಕ ಮಾಡೋಣ ಬಾ ಅಂತ ಹೇಳಿದಾಗ, ಅಯ್ಯೋ ಮನೋಜ್ ಬೇಡ ಮನೋಜ್, ಸುಮ್ಮನೆ ಅದೊಂದು ರಂಪ ರಾಮಾಯಣ ಮಾಡ್ತಾರೆ, ಈ ಸೂರ್ಯ ರೂಮಿಗೆ ಬಂದು ಸುಮ್ಮನೆ ಗಲಾಟೆ ಮಾಡ್ತಾರೆ ಬನ್ನಿ ಅಂತ ಹೇಳಿದಾಗ, ಏ ರೋಹಿಣಿ ಸುಮ್ಮನೆ ಇರು ರೋಹಿಣಿ ಅಂತ ಮಾತಾಡ್ತಿರ್ಬೇಕಾದ್ರೆ ಮೀನಾ ಈ ಕಡೆ ಚಾಪೆ ಹಾಸ್ತಾ ಇರ್ತಾಳೆ. ಆವಾಗ ಬಂದ್ಬಿಟ್ಟು ಶ್ರುತಿ, ನೀವ್ಯಾಕೆ ಇಲ್ಲಿ ಚಾಪೆ ಹಾಸ್ತಾ ಇದ್ದೀರಿ, ಇವತ್ತು ನೀವು ರೂಮಲ್ಲಿ ಮಲಗಬೇಕಲ್ವ ಅಂತ ಹೇಳಿದಾಗ, ಪರವಾಗಿಲ್ಲ ಪರವಾಗಿಲ್ಲ ಶ್ರುತಿ, ಅದು ಅಲ್ದಿರ ಅವರಿಬ್ಬರು ಇನ್ನೂ ಹೊರಗಡೆನೇ ಬಂದಿಲ್ಲ, ನಾವು ಹೋಗಿ ಹೆಂಗೆ ರೂಮ್ನ ಕೇಳೋದು ಅಂತ ಹೇಳಿದಾಗ ಸೂರ್ಯ ಬರ್ತಾನೆ. ಏ ಮೀನಾ ನೀನು ಇಲ್ಲಿ ಯಾಕೆ ಚಾಪೆ ಹಾಸ್ತಿದ್ಯಾ, ಏ ಮನೋಜ ಬಾರೋ ಪೆಂಗ್ಯ ಈಚೆಗೆ ಅಂತ ಕರೀತಾನೆ. ಅವಾಗ ರೀ ಬಿಡ್ರಿ ಪರವಾಗಿಲ್ಲ ಅಂತ ಹೇಳಿ, ಏನು ಬಿಡು ಅಂತ ಹೇಳೋದು, ಲಕ್ಕಿ ಅಜ್ಜಿ ಹೇಳಿಲ್ವಾ ಎಲ್ಲರೂ ಒಂದೊಂದು ವಾರಂಗೆ ಮಲಗಬೇಕು ಅಂತ, ಮಾಡಬೇಕಂದ್ರೆ ಮಾಡಬೇಕು, ಏ ಪೆಂಗ್ಯ ಬಾರೋ ಈಚೆಗೆ ಅಂತ ಮನೋಜ್ನ ಸೂರ್ಯ ಕರೀತಾ ಇರ್ತಾನೆ. ಇಲ್ಲಿಗೆ ವಿಡಿಯೋ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.